ಹಲೋ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಡೇ ನನಗೆ ತುಂಬ ಸ್ಪೆಷಲ್ ಆಗಿರುತ್ತೆ. ಹೆಂಗಿರುತ್ತೆ ಇವತ್ತಿನ ಡೇ ಅಂತ ನಾನು ನಿಮ್ಮ ಹತ್ರನೂ ಕೂಡ ತೋರಿಸ್ತಾ ಹೋಗ್ತೀನಿ ನೋಡಿ. ನಾನು ಅನ್ಕೊತೀನಿ ನಿಮ್ಮೆಲ್ಲರಿಗೂ ಈ ವ್ಲಾಗ್ ತುಂಬ ಇಷ್ಟ ಆಗುತ್ತೆ ಅಂತ, ಯಾಕಂದರೆ ನಾನು ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡ್ತಿರುವಂಥ ವ್ಲಾಗ್ ಇದು. ಇವತ್ತಿಂದು ಏನಂತ ಹೇಳಿದ್ರೆ, ನಮ್ಮ ಅಕ್ಕನಿಗೆ ಡೆಲಿವರಿ ಆಗಿ ಇವತ್ತಿಗೆ 5 ದಿನ ಆಯಿತು. ದಿನನೂ ಕೂಡ ಹಾಸ್ಪಿಟಲ್ನಲ್ಲೇ ಇದ್ದು ಇವತ್ತು ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾ ಇದ್ದಾರೆ. ಸೊ ನಮ್ಮ ಪಾಪುನ, ಅಂದರೆ ನನ್ನ ಈ ಥರನೇ welcome ಮಾಡಬೇಕು ಅನ್ನೋ ಥರ ಆಸೆಗಳೈತೆ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಇವತ್ತಿನ ಡೇನ ಒಂಥರ ಬ್ಯೂಟಿಫುಲ್ಲಾಗಿ ಲೈಫ್ ಟೈಮ್ ಮೆಮೊರಿಬಲ್ ಆಗಿ ಇಟ್ಕೊಬೇಕು. ಆ ಥರ ಅಂದರೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡ್ಕೊಬೇಕು ಅಂತ ಎಕ್ಸ್ಪೆಕ್ಟೇಷನ್ ಮೇಲೆ ನಾನು ಇವತ್ತು ವೀಡಿಯೋನ, ಅಂದರೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಏನೂ ಕ್ಲೀನ್ ಮಾಡಿಲ್ಲ, ನಾಷ್ಟ ಒಂದು ಮಾಡಿಬಿಟ್ಟು ಸುಮ್ಮನೆ ಕೂತಿದ್ದೆ. ಇವತ್ತು ಡಿಸ್ಚಾರ್ಜು ಏನೋ ಎತ್ತೋ ಅಂದರೆ ಇನ್ನೂ ಏನೂ ಹೇಳಿರಲಿಲ್ಲ. ಇವಾಗ ಕನ್ಫರ್ಮ್ ಆಗೈತೆ ಡಿಸ್ಚಾರ್ಜ್ ಇವತ್ತು ಅಂತ ಹೇಳಿ. ಇವಾಗ ಕರೆಕ್ಟಾಗಿ ಟೈಮ್ ಬಂದು 10:30. ನಾನು ದೋಸೆ ಮಾಡಿ ತಿಂದಿದ್ದೀನಿ, ಹಾಗೆ ನಮ್ಮ ಪ್ರೇಕ್ಷಾಗೂ ಕೂಡ ತಿನ್ನಿಸಿದ್ದೀನಿ. ನನ್ನ ತಂಗಿ ಏನಂತ ಹೇಳಿದ್ರೆ ಡ್ಯೂಟಿ ಇತ್ತು ಅವಳಿಗೆ, ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲು. ನಮ್ಮ ಪ್ರೇಕ್ಷಾನ ತೋರಿಸ್ತೀನಿ ರೀ. ನಮ್ಮ ಪ್ರೇಕ್ಷಾ ಮಣ್ಣಿ ಅವಳು ನಾಷ್ಟ ತಿಂದ್ಬಿಟ್ಟು, ಎಲ್ಲಿ ಚಿನ್ನಿ ಇಲ್ಲಿ ನೋಡಿಲ್ಲಿ ವ್ಲಾಗು, ಅವಳು ಇಲ್ಲಿ ಮಲಗಿದ್ದಾಳೆ. ಅವಳು ಮಲಗಿರಲಿ, ಹಂಗೆ ಮಲ್ಕೋಚಿನಿ ನೀನು. ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಫಸ್ಟು ಮನೆ ಕ್ಲೀನ್ ಮಾಡಿಬಿಡ್ತೀನಿ. ಮನೆ ಕ್ಲೀನ್ ಮಾಡಿಬಿಟ್ಟು ಇವಾಗ ಹಾಸ್ಪಿಟಲಲ್ಲಿ ಇದ್ದು ಬಂದಿದ್ದಾರೆ ಅಂದರೆ ಅವರು ಸ್ನಾನ ಮಾಡಬೇಕು, ನೀರೊಲೆ ಕಾಯಿಸ್ಬೇಕು, ಮತ್ತು ಒಂದಷ್ಟು ನಾಷ್ಟ ತಿಂದಿರುವಂಥ ಪದಾರ್ಥಗಳನ್ನೆಲ್ಲ ಬೆಳಗಬೇಕು. ತುಂಬ ಕೆಲಸ ಇರುವಂಥ ಡೇ. ಆಮೇಲೆ ಪಾಪು ಬರ್ತಾ ಇರೋದ್ರಿಂದ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಬೇಕು ಮನೇನ ಅಂತ ಅಂದ್ಕೊಂಡಿದ್ದೀನಿ. ನೋಡೋದ ಹೆಂಗಿರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರಿ. ನಾನು ತುಂಬ ಅಂದರೆ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಎಷ್ಟೊತ್ತು ಬರ್ತಾರೆ ಅಂತ. ಅಷ್ಟರೊಳಗೆ ಪಟಾಪಟ್ ಅಂತ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇವಾಗ ಏನಂತ ಹೇಳಿದ್ರೆ ಡಿಸ್ಚಾರ್ಜ್ ಕನ್ಫರ್ಮ್ ಆಯಿತು, ಆಗಿಲ್ಲ ಅಂತ ಹೇಳಿದ್ದೆ ಅಲ್ವಾ ಆವಾಗಲೇ, ಅದಕ್ಕೆ ಸಲುವಾಗಿ ಇವಾಗ ಮತ್ತೆ ಅದನ್ನು ಹೇಳ್ತಾ ಇದ್ದೀನಿ ನಾನು. ನೀರಲ್ಲೇನೂ ಕತ್ತಾಕಿದ್ದೀನಿ ನೋಡಿ. ನೀರು ಇನ್ನೂ ಕಾದಿಲ್ಲ, ಕಾಯಬೇಕು. ಯಾರೂ ಇಲ್ಲ, ನಾನು ಒಬ್ಬಳೇ ಮಾಡಬೇಕು. ಸ್ವಲ್ಪ ಗಡಿ ಬಿಡಿ ಗಡಿ ಬಿಡಿ ಅನ್ನಿಸ್ತಾ ಆಯ್ತು ನನಗೆ. ಪರವಾಗಿಲ್ಲ, ಆದರೂ ಮಾಡ್ಕೊತೀನಿ. ಅದೆಷ್ಟೊತ್ತು ಅವ್ರು ಬರೋದು ಅಷ್ಟರಲ್ಲಿ ಅಂದರೆ ಪ್ರೀತಿ ಪಟ್ಟು ಮಾಡಬೇಕು ಅನ್ನೋದಿತ್ತು ಅಂದರೆ ಮನಸ್ಸಿನಲ್ಲಿ ಬೇಗ ಆಗ್ಬಿಡುತ್ತೆ. ಹೂವು ತರಿಸಿದ್ದೀವಿ, 2 kg ಚೆಂಡು ಹೂವು, 1 kg button rose ತರಿಸಿದ್ದೀವಿ ಅಲಂಕಾರಕ್ಕೆ. ಇವಾಗ ಅದನ್ನೆಲ್ಲ ಬೇರೆ ಬೇರೆ ಸಪ್ರೇಟ್ ಕಟ್ ಮಾಡ್ಕೊತೀನಿ, ಬಿಡಿಸ್ಕೊತೀನಿ.
ಎರಡು ಕಲರಲ್ಲಿ ಚೆಂಡು ಹೂ ತರಿಸಿ ನೆಕ್ಸ್ಟು ನಾನು ಏನಂತ ಹೇಳಿದ್ರೆ ಅದನ್ನೆಲ್ಲ ನೀಟಾಗಿ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಅಲ್ಲಿ 2-2 kg ತರಿಸಿದ್ವಿ ಚೆಂಡು ಹೂವನ್ನ. ಆನಂತರ ಆನ್ಲೈನಲ್ಲಿ ನಾನು ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ವಿ, welcome baby ಅನ್ನೋದನ್ನು. ಅದು ಒಂದು 150 ರೂಪಾಯಿ ಆಗಿತ್ತು ಅನಿಸುತ್ತೆ. ಅದರಲ್ಲೇ ಗಮ್ಮೆಲ್ಲ ಕೊಟ್ಟಿರ್ತಾರೆ, ಹಾಗೆ ಬಲೂನ್ಸು ಕೂಡ ಅಲ್ಲೇ ಕೊಟ್ಟಿದ್ದರು. ಅದನ್ನೆಲ್ಲ ನಾವು ಎಲ್ಲದನ್ನು ಕೂಡ ನಾನೇ ಮಾಡಿಕೊಂಡೆ. ಆದರೆ ಪ್ರತಿಯೊಂದೂ ನಾನು ನಿಮಗೆ ವಿಡಿಯೋ ಹಾಕ್ತಾ ಹೋದರೆ ನಿಮ್ಗೆ ಇಷ್ಟ ಆಗೋದಿಲ್ಲ, ಮತ್ತು ನೀವು ಯಾರೂ ಇಷ್ಟಪಟ್ಟು ನೋಡೋದಿಲ್ಲ ಅಂತೇಳಿ ನಾನು ಫಾಸ್ಟಾಗಿ ವಿಡಿಯೋನ ಎಡಿಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಪ್ರೇಕ್ಷ ಜೊತೆ ಮಾತಾಡಿಕೊಂಡು ಆನಂತರ ನನಗೆ ಇದನ್ನು ಜೋಡಿಸೋಷ್ಟ್ರಲ್ಲಿ ಸಾಕಪ್ಪ ಅನ್ನೋ ಥರ ಆಗಿತ್ತು. ಅದಾದಮೇಲೆ ಹೂವು ಇನ್ನೂ ಹಾಕಬೇಕು, ಕೆಳಗಡೆ ಅವ್ರು ಬರೋಷ್ಟ್ರಲ್ಲಿ ನಾವೇ ತುಳಿದಾಡ್ಬಿಡ್ತೀವಿ ಅಂತ ಹೇಳಿ ನಾನು ಹಾಕಿಲ್ಲ, ಅವ್ರು ಬರೋ ಟೈಮ್ಗೆ ಹಾಕೊಳ್ಳೋದಾ ಅಂತ ಹೇಳಿ ಈ ಥರ ಆಗಿತ್ತು. ಹೇಗಿದೆ ಅಂತ ನೀವು ಕಮೆಂಟ್ನಲ್ಲಿ ನನಗೆ ತಿಳಿಸಿ. ಕರ್ಚಿಪ್ನಲ್ಲಿ ಕಾಲು ಹೆಜ್ಜೆ ಗುರುತುಗೋಸ್ಕರ ಇಟ್ಟಿದ್ದೀವಿ.
ಇವಾಗ ನಾನು ನಮ್ಮ ಪ್ರೇಕ್ಷ ಏನು ಮಾಡ್ತಿದ್ದೀವಿ ಅಂದರೆ,
ನಾನು ಇದು ಬಿಡಿಸಿದ್ದೀನಿ.
ಇದು ನಮ್ಮ ಪ್ರೇಕ್ಷ ಬಿಡ್ತಿರೋದು ತೊದ್ಲು ಬಿಡ್ತು.
ಇಲ್ಲ,
ಇವಾಗ ಮಧ್ಯಾಹ್ನದ ಊಟ ನಮ್ಮ ಪಾಪು ಏನೋ ತಿನ್ಲು. ಏನು ತಿಂದವ?
ಚಪಾತಿ.
ಚಪಾತಿನ? ಏನು ತಿಂದೆ?
ಚಪಾತಿ.
ಏನು ತಿಂದೆ?
ಚಪಾತಿ.
ಅಲ್ಲ, ದೋಸೆ ತಿನ್ಲು. ನಾನು ಕೆಲಸ ನೋಡಿ, ನನ್ನ ಕೆಲಸ ಅಲ್ಲಿ ಮಾಡಿರೋದು ನಿಮಗೆ ಕಾಣಿಸಲ್ಲ. ಓಕೆ,
ನಾನು ಹೂನ ಬಿಡಿಸಿದ್ದೀನಿ.
ಹೂನೆಲ್ಲ ಬಿಡ್ಸೋಣ ನಮ್ಮ ಪ್ರೇಕ್ಷ.
ಆಟ ಕಲರ್ ಕಲರ್ ಬಿಡಿಸಿದ್ದೀನಿ, ಹಾಕಿದ್ದೀನಿ ಆಟಕ್ಕೆ ಹಾಕ್ಬಿಟ್ಟು
ನಾನು ನಿಮಗೆ ಹ್ಞೂ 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 ಅದನ್ನೆಲ್ಲ ಮಾಡಿಕೊಟ್ಟಿದ್ದಾಳೆ, ತುಂಬ ಹೆಲ್ಪ್ ಮಾಡೋಲ್ಲ ನಮ್ಮ ಪ್ರೇಕ್ಷ ಪುಟಾಣಿ ನನಗೆ. ಇವಾಗ ತುಂಬ ಹೊಟ್ಟೆ ಹಸಿತಾಯಿತು. ಸೊ ಅವಳಿಗೂ ದ್ರಾಕ್ಷಿ ಕೊಟ್ಬಿಟ್ಟು ತೊಳೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಉಪ್ಪಲ್ಲಿ ಉಣಿ ಹಾಕಿದ್ದು ಅವಳಿಗೂ ಕೊಟ್ಬಿಟ್ಟು ನಾನು ತಿನ್ಕೋತಾ ಇದ್ದೀನಿ. ಮತ್ತು ನಮ್ಮ ಪ್ರೇಕ್ಷ ತಿಂಡಿ ಕೇಳಿದ್ರು. ಏನು ಕೇಳ್ದವ?
ಮ್ಯಾಗಿ.
ಮ್ಯಾಗಿ ಮಾಡೋದಕ್ಕೂ ಇಟ್ಟಿದ್ದೀನಿ.
ನೋಡಿ, ಏನು ಹಾಕಿಲ್ಲ, ಬರೀ ನೀರು ಹಾಕ್ಬಿಟ್ಟು ಇದನ್ನು ಬೇಯಕ್ಕೆ ಹಾಕಿದ್ದೀನಿ ಅಷ್ಟೇ. ಅವಳು ಖಾರ ಆಗಿಬಿಟ್ರೆ ತಿನ್ನಲ್ಲ, ಅವಳಿಗೆ ಎಂತ ಮಾಡ್ತಿರೋದಲ್ವ, ಅದಕ್ಕೆ ಯಾವುದೇ ಮಸಾಲೆನೂ ಹಾಕಿಲ್ಲ. ಅಲ್ಲಿ ಮ್ಯಾಗಿ ಪ್ಯಾಕೆಟ್ ಬಂದಿರುತ್ತಲ್ಲ, ಅದನ್ನು ಮಾತ್ರ ಹಾಕ್ಬಿಟ್ಟು ತಿನ್ನಿಸಿಸ್ಬಿಡ್ತೀನಿ. ಪಾತ್ರೆ ಸಣ್ಣದಾಯ್ತಲ್ವ, ಸೊ ಉಬ್ಬ ಬರ್ತಾ ಐತೆ. ಸ್ವಲ್ಪ ಅಲ್ಲೇ ಕೊಟ್ಟಿರ್ತಾರಲ್ಲ ಮಸಾಲ ಮ್ಯಾಗಿದು, ಅದನ್ನೇ ಜಾಯಿನ್ ಮಾಡಿದ್ದೀನಿ ಅಷ್ಟೇ, ಇನ್ನೇನು ಹಾಕಲ್ಲ ಇದಕ್ಕೆ, ರುಚಿನೂ ಕೂಡ ಹಾಕಲ್ಲ, ಇದೇ ಸಾಕಾಗುತ್ತೆ ಅವಳಿಗೆ. ಇದು ಒಂದು ಸ್ವಲ್ಪ ಬೇಯಲಿ.
ಆದಮೇಲೆ ನೋಡಿ, ಸಿಂಪಲಾಗಿ ಆನ್ಲೈನ್ ಬುಕ್ ಮಾಡಿಕೊಂಡು ಅದು ಬಂದು ಜೋಕಾಲಿ ನಮ್ಮ ಪ್ರೇಕ್ಷಂಗೆ ಅಂತ ಕಟ್ಟಿರೋದು, ಅದು ಹಂಗೆ ಐತೆ. ಈ ಥರ ತಕ್ಕ ಮಟ್ಟಿಗೆ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ನಿಮಗೂ ಇಷ್ಟ ಆಗಬಹುದು ಅಥವಾ ಆಗ್ದನೇನೋ ಇರಬಹುದು. ಇಲ್ಲಿ ಈ ಥರ ಮಾಡಿದ್ದೀನಿ.
ಅಂದರೆ ಇಲ್ಲಿ ಓಡಾಡ್ತಾ ಇರ್ತೀವಲ್ವಾ, ಅದಕ್ಕೆ ನೋಡಿ ಇದು ಮತ್ತೆ ಮತ್ತೆ ಕಳ್ಕೊತಾನೇ ಐತೆ. ಇಲ್ಲಿ ಈ ಥರ ಮಾಡಿದ್ದೀನಿ. ಇಲ್ಲೊಂದು ರೋಸ್ ಬಿದ್ದೋಗಿದೆ. ಇಲ್ಲಿ ಹಾರ್ಟು ಒಂದು ಸ್ವಲ್ಪ ವಾರಡಿ ಆಯಿತು ಅನಿಸುತ್ತೆ. ಇಲ್ಲ, ನಾನು ಫೋನ್ ಹಿಡ್ದಿರೋದೇ ವಾರಡಿ ಐತೆ. ಹಾರ್ಟ್ ಇಲ್ಲಿ ಹೂವು, ಇಲ್ಲೆಲ್ಲ ಕೆಳಗಡೆ ಹೂವು ಹಾಕಬೇಕು. ಅಂದರೆ ಅವ್ರು ಬಂದು ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ಸಲುವಾಗಿ ಹಂಗೆ ಬಿಟ್ಟಿದ್ದೀನಿ, ನಾವೇ ತುಳಿದಾಡ್ತಿರ್ತೀವಿ ಅಂತ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನೋಡಿ, ಕೆಳಗಡೆ ಹೂವಿಗೆ ಹಾಕೋಕ್ಕೆ ಅಂತ ಬಿಡಿಸಿಟ್ಕೊಂಡಿದ್ದೀನಿ ಇಷ್ಟು. ಇಲ್ಲಿ ಇಷ್ಟ ಐತೆ ಮತ್ತು ಇಲ್ಲೂ ಐತೆ.
ತೋರಿಸ್ಬಿಟ್ಟಾರೆ.
ಅದಾದಮೇಲೆ ನೆಕ್ಸ್ಟು ಅವಳಿಗೆ ಮ್ಯಾಗಿ ಮಾಡ್ತಿದ್ದೆ ಅಲ್ವ, ಅದನ್ನು ಕುಂತ್ಕೊಂಡು ಅವಳಿಗೆ ತಿನ್ನಿಸ್ಬಿಡ್ತಾ ಇದ್ದೀನಿ. ಅವಳು ಫೋನ್ ನೋಡ್ತಾ ತಿನ್ನಿಸಿದ್ರೆ ಆರಾಮಾಗಿ ತಿನ್ಕೋತಾಳೆ, ಯಾವುದೇ ಹಠ ಮಾಡ್ತಾನೆ. ಅದಕ್ಕೆ ಸಲುವಾಗಿ ತಿನ್ನಿಸ್ತಾ ಇದ್ದೀನಿ. ಅದಾದಮೇಲೆ ಪಾಪು ಬಂದಾಗ ನಾನು ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ, ದೃಷ್ಟಿ ಆಗುತ್ತೆ ಅಂತ. I hope ಇಷ್ಟ ಆಗಿರುತ್ತೆ ಅಂತ. ಬಾಯ್ ಬಾಯ್.